ಬಯಲು ಗಾಳಿಯಲ್ಲಿ ಬೆಳಗುವ ದೀಪದ ವಿಸ್ಮಯ ಉಚ್ಚಯ ಮಹೋತ್ಸವ. ರಾಯಚೂರು ನಗರದ ಜ್ಯೋತಿ ಕಾಲೋನಿಯ ಶ್ರೀ ಉದ್ಭವ ಹುತ್ತಿನ ಸೌದತ್ತಿ ಯಲ್ಲಮ್ಮನ ದೇವಸ್ಥಾನದಲ್ಲಿ ಭರತ ಹುಣ್ಣಿಮೆಯ ಪ್ರಯುಕ್ತ ಮಹೋತ್ಸವವನ್ನು ದೇವಸ್ಥಾನದ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ವೆಂಕಟೇಶ ನಾಯಕರವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ದೇವಸ್ಥಾನದಲ್ಲಿ ಪ್ರಸಾದ ಅರ್ಚಕರಾದ ರಾಜಶೇಖರಯ್ಯ ಸ್ವಾಮಿ ಶಾಸ್ತ್ರಿಗಳವರ ಪುರೋಹಿತ್ಯದಲ್ಲಿ ಯಲ್ಲಮ್ಮ ತಾಯಿಗೆ ಜಲಾಭಿಷೇಕ, ರುದ್ರಾಭಿಷೇಕ, ವಸ್ತ್ರಧಾರಣೆ, ಪುಷ್ಪಾಲಂಕಾರ ಹಾಗೂ ಮಹಾಮಂಗಳಾರತಿಯನ್ನು ಸರ್ವ ಸದ್ಭಕ್ತರ ಸಮ್ಮುಖದಲ್ಲಿ ಜರುಗಿದವು. ಸಂಜೆ 6 ಗಂಟೆಗೆ ಯಲ್ಲಮ್ಮನವರ ಉಚ್ಚಯ ಮಹೋತ್ಸವವು ವಿಶೇಷವಾಗಿ ಮಹಿಳೆಯರೇ ದೇವಸ್ಥಾನದಿಂದ ಕೂಗಳತೆಯ ದೂರದಲ್ಲಿರುವ ಪಾದಗಂಟೆಯವರೆಗೆ ಎಳೆದು ಯಲ್ಲಮ್ಮನವರ ಪುಣ್ಯ ಚರಣಗಳಿಗೆ ಪೂಜೆ ಸಲ್ಲಿಸಿ ಮರಳಿ ದೇವಸ್ಥಾನಕ್ಕೆ ತಲುಪಿಸಿದರು. ಮಹಿಳೆಯರು ಎಳೆದ ಈ ಉಚ್ಚಯ ಮಹೋತ್ಸವದಲ್ಲಿ ಸರ್ವ ಸದ್ಭಕ್ತರು ಭಂಡಾರವನ್ನು ಎರಚಿ ಯಲ್ಲಮ್ಮನವರ ಉಚ್ಚಯ ಮಹೋತ್ಸವಕ್ಕೆ ಭಂಡಾರದಿಂದ ಲೇಪನ ಮಾಡಿದರು. ಉಚ್ಚಯ ಮಹೋತ್ಸವಕ್ಕಿಂತ ಮೊದಲು ದೇವಸ್ಥಾನದ ಹಿಂಭಾಗದಲ್ಲಿರುವ ಬೃಹದಾಕಾರದ ಬಂಡೆಯ ಬೆಟ್ಟದ ಬಹು ಎತ್ತರದಲ್ಲಿ ಜೋರಾಗಿ ಬೀಸುವ ಬಯಲು ಗಾಳಿಯಲ್ಲಿಯೂ ಒಂದು ಮಣ್ಣಿನ ಮಡಿಕೆಯನ್ನು ಕೊಪ್ಪರಿಕೆಯಲ್ಲಿ ದೇವಸ್ಥಾನದ ಭಕ್ತರಾದ ಅನಿಲ ಮಾರ್ಚೆಂಡರವರು ಸಂಜೆ ಸುಮಾರು 6:30 ಗಂಟೆಗೆ ಮುಳ್ಳು ಕಲ್ಲುಗಳನ್ನು ಲೆಕ್ಕಿಸದೆ ಏಕಾಂಗಿಯಾಗಿ ಬೆಟ್ಟವನ್ನೇರಿ ಬೀಸುವ ಗಾಳಿಯಲ್ಲಿಯೂ ಬಂಡೆಯ ಮೇಲೆ ಕೊಪ್ಪರಿಕೆಯಲ್ಲಿ ಎಣ್ಣೆ ಬತ್ತಿಯನ್ನು ಹಾಕಿ ತಾಯಿ ಉದ್ಭವ ಹುತ್ತಿನ ಸೌದತ್ತಿ ಯಲ್ಲಮ್ಮನನ್ನು ಭಕ್ತಿಯಿಂದ ಮನದಲ್ಲಿ ನೆನೆದು ದೀಪವನ್ನು ಬೆಳಗಿದ ನಂತರವೇ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಹಾಗೂ ಉಚ್ಚಯ ಮಹೋತ್ಸವಕ್ಕೆ ಚಾಲನೆ ನೀಡಲಾಗುವುದು. ಹಾಗೆ ಬೀಸುವ ಗಾಳಿಯಲ್ಲಿ ಬೆಳಗಿದ ದೀಪವು ಸುಮಾರು 24 ಗಂಟೆಗಳ ಕಾಲ ಬೆಳಗುತ್ತಿರುವ ವಿಸ್ಮಯದ ದೀಪವನ್ನು ಕಂಡ ಭಕ್ತರು ಇದು ಉದ್ಭವ ಯಲ್ಲಮ್ಮನ ಪವಾಡವೆಂದು ಸರ್ವರು ದೀಪದ ದರ್ಶನವನ್ನು ಪಡೆಯುತ್ತಾರೆ. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾದ ನಾಗರಾಜ ವೀರನಗೌಡ ಹಂಚಿನಾಳ, ಹನುಮಂತ ಪೊಲೀಸ, ವೆಂಕಟೇಶ ಮೇಸ್ತ್ರಿ, ಗೋವಿಂದರಾಜು ಹೊಸೂರು, ಶರಣು ನರಸಹುಲು ನಾಗಲಪುರ, ಮಲ್ಲೇಶ ಮೇಸ್ತ್ರಿ, ಈರಣ್ಣ ಗೋರಿಂಟ್ಲು, ರಾಜು ರಾಘವೇಂದ್ರ ಆಶಾಪುರ, ಪಿಕ್ಕಾಳಿಹಳ್ಳ ಅಯ್ಯಪ್ಪಸ್ವಾಮಿ ಹಿರೇಮಠ, ಬ್ರಹ್ಮೇಂದ್ರ ಹಾಗೂ ಬಡಾವಣೆಯ ನಗರದ ಸರ್ವ ಸದ್ಭಕ್ತರು, ನೂರಾರು ಮಹಿಳೆಯರು, ಯುವಕ ಯುವತಿಯರು ಉಪಸ್ಥಿತರಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ.